ಜಗತ್ತೆಲ್ಲ 4 ಯುಗಗಳಲ್ಲಿ ಎಲ್ಲ ಮಹಾರಾಜರು ಬಡದಾಡಿದ್ದು ಭೂಮಿಗೆ, ಆದ್ರೆ ಭೂಮಿ ಇಲ್ಲೇ ಅದ, ಮಹಾರಾಜರೇ ಹೋಗಿಬಿಟ್ಟಾರ. ಯಾರು ಕೂಡ ಹೋಗ್ಯದ? ಆದ್ರೆ ಎಲ್ಲರೂ ಇದಕ್ಕೆ ಬಡದಾಡ್ಯಾರ. ಮಾಂಧಾತ ಬಡದಾಡ್ಯಾನ, ರಾಮ ಬಡದಾಡ್ಯಾನ, ಧರ್ಮ ಬಡದಾಡ್ಯಾನ, ನಾವು ಬಡದಾಡ್ತೇವಿ, ಎಲ್ಲ ರಾಜರು ಬಡದಾಡ್ತಾರ. ಸಣ್ಣವರು ಸಣ್ಣ ಸಣ್ಣದಕ್ಕೆ ಬಡದಾಡ್ತಾರ, ದೊಡ್ಡವರು ದೊಡ್ಡ ದೊಡ್ಡದಕ್ಕೆ ಬಡದಾಡ್ತಾರ. ಆದ್ರೆ ಯಾರು ಕೂಡ ಹೋಗ್ಯದ? ಈಗ ನಿಮ್ಮ ನಿಮ್ಮ ಮನೆಗಳೇ, ನಿಮ್ಮ ತಂದೆಯವರ ಮನೆ ಕಟ್ಟ್ಯಾರ, ಅವ್ರು ಕೂಡ ಹೋಗಿಲ್ಲದು, ಅವ್ರು ಹೋಗ್ಯಾರ, ಮನೆ ಉಳ್ದ. ಮನೆ ಅಂತದ ನಾವು ಇರ್ತೇವಿ ಮಹಾನುಭಾವ, ನೀವು ಇರೋದು ಹೋಗೋದು ಅಷ್ಟೆ, ನಾವು ಇರೋರು ಖಾಯಂ ಇರೋರು. ನೀವು ಬೇಕಾದಟ್ಟು ನಮ್ಮನ್ನು ಕಟ್ರಿ ಮಾಡ್ರಿ, ನಿಮ್ಮ ಹೆಸರೇ ಮಾಡ್ಕೋರಿ, ಎಲ್ಲರೇ ಹೋಗ್ರಿ, ದಿಲ್ಲಿ ತಕ ನಿಮ್ಮ ಹೆಸರು ಮಾಡ್ಕೋರಿ, ನೀವೇ ಹೋಗಾಗ ನಿಮ್ಮ ಹೆಸರೇ ಏನಾಗ್ತದೆ? ಸುಮ್ಮನೆ ಇರೋ ತಕ ಒಂದಿಷ್ಟು ಮಾಡೋದು, ಇರೋ ತಕ ಮಜಾ ಮಜಾದಾಗಿ ಇರೋದು. ಈಗ ನಮ್ಗೆ ಯಾರು ವಿರೋಧ ಮಾಡ್ತಾರೆ? ಇದು ನಮ್ಮದೇ ಅಂತ ನಾ ಹೇಳ್ತೀನಿ. ನೀವೇನು ವಿರೋಧ ಮಾಡ್ತೀರಿ? ನೀವು ವಿರೋಧ ಹಿಂಗೆ ಎದ್ದು ಕೇಳೋದ್ರಾಗ ಬಿಟ್ಟು ಹೋಗ್ಬಿಡ್ತೀವಿ ಅಷ್ಟೇ. ನೀವೇನು ಏನು ಮಾಡೋರು? ಹೇಗಿರ್ಬೇಕಂದ್ರೆ ತಕರಾರ ಇಲ್ಲದೆ ಇರೋ ತಕ ನಮ್ಮದು ಅನ್ನೋದು. ತಕರಾರು ಆಯಿತು ಅಂದ್ರೆ ಹೋಗ್ಲಿ ಬಿಡ. ಹೆಂಗ ತಕರಾರು ಅಂದ್ರೆ ಕಾಲದ್ದು, ಕಾಲನೇ ಹಿಂಗೆ ಬರ್ತದ, ನಾವೇ ಹೊರಟು ಹೋಗುವಾಗ ಈ ಉಳದ್ದೇನು ತಗೊಂಡು ಏನು ಮಾಡೋದು?
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ಯಾವಾಗ ಸಿಗ್ತೀವೋ ಇಲ್ವೋ, ಇನ್ನು ಸ್ವಲ್ಪ ದಿನದಲ್ಲಿ ಈ ಮನೆ ಕೂಡ ನಮ್ದಲ್ಲ. ನೀವ್ಯಾರು ನಾನ್ಯಾರು ಆಗ್ತೀವಿ. ಇರೋ 4 ನಿಮಿಷ ಆನಂದವಾಗಿರಬಹುದು.
ಸ್ನೇಕ್ ಅಂಡ್ ಲ್ಯಾಡರ್, ಹಾವು ಏಣಿ ಆಟ ಇದೆಯಲ್ಲ, ಆ ಹಾವು ಏಣಿ ಆಟ ನೋಡಿ ಹೆಂಗಿದೆ ಅಂದ್ರೆ, ಒಂದು ಹಾವು ಕಚ್ಚುತ್ತೆ, ಹಿಂದೆ ಹೋಗ್ತೀರಿ, ಅಲ್ಲಿ ಮತ್ತೊಂದು ಏಣಿ ಸಿಗುತ್ತೆ, ಮತ್ತೊಂದು ಹಾವು ಕಚ್ಚುತ್ತೆ, ಏಣಿ ಸಿಗುತ್ತೆ. ಹೀಗೆ ನಮ್ಮ ಟೋಟಲ್ ಒಂದು ಜರ್ನಿ ಇದೆಯಲ್ಲ, ಇದು ಸಹಸ್ರಾರು ವರ್ಷಗಳಿಂದ ತುಂಬಾ ಹಾವುಗಳಿಂದ ಕಚ್ಚಿಸಿಕೊಂಡು ಇಲ್ಲಿ ಮೇಲ್ ಬಂದಿದೆ. ಹಾವುಗಳು ಯಾವುದು? ಮೂಢನಂಬಿಕೆಗಳು, ಅಸಮಾನತೆ, ಜಾತೀಯತೆ, ಆಮೇಲೆ ಸ್ತ್ರೀ ಅಗೌರವ, ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನ ಕೀಳು ಅಂತ ನೋಡೋದು, ಇವೆಲ್ಲ ಹಾವುಗಳು. ಆಗ ನಮ್ಗೆ ಅಲ್ಲಲ್ಲಿ ಏಣಿ ಸಿಕ್ಕಿದೆ. ಯಾರು ಒಬ್ಬ ಕನಕದಾಸ್ ಸಿಗ್ತಾರೆ, ಪುರಂದರದಾಸ್ ಸಿಗ್ತಾರೆ, ಶಂಕರಾಚಾರ್ಯ ಸಿಗ್ತಾರೆ, ಬಸವಣ್ಣ ಸಿಗ್ತಾರೆ, ಗಾಂಧೀಜಿ ಸಿಗ್ತಾರೆ, ಅಂಬೇಡ್ಕರ್ ಸಿಗ್ತಾರೆ. ಇವೆಲ್ಲ ಏಣಿಗಳು. ಪ್ರತಿಯೊಂದು ಕಾವ್ಯ, ಪ್ರತಿಯೊಂದು ಕಥೆ, ಪ್ರತಿಯೊಂದು ಚಿಂತನಶೀಲ ಬರಹ ಒಂದು ಏಣಿ. ಎಷ್ಟು ಹಾವು ಕಚ್ಚಿದ್ರು ಆ ಏಣಿ ಹತ್ತಿ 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 ನಾವು ಇಲ್ಲಿ ಮೇಲ್ ಬಂದಿದ್ದೇವೆ.
ಈಗ ಒಂದು ದೊಡ್ಡ ಹಾವು ಇರುತ್ತೆ ಅಲ್ಲಿ.
ಇಲ್ಲಿ ನೋಡಿದ್ರೆ ಒಂದು ಅಲ್ಲಿ ಎಲ್ಲ ಸ್ನೇಕ್ ಅಂಡ್ ಲ್ಯಾಡರ್ ಒಂದು ದೊಡ್ಡ ಹಾವು ಇರುತ್ತೆ ನೋಡಿ.
ದೊಡ್ಡ 99 ಅಲ್ಲಿ ಇರುತ್ತೆ.
ಅಲ್ಲಿ ಒಂದಿರುತ್ತೆ ಹಾವು. ಆ ತರದ ಹಾವು ದೇಶದಲ್ಲಿ ಈಗ ಎಲ್ಲರ ತಲೆಯಲ್ಲೂ ಜಾತಿ, ಅಸಮಾನತೆ, ಅಸಹನೆ. ಆ ಒಂದು ವೇಳೆ ಹಾವು
ಇವತ್ತಿನ ಜನರೇಷನ್ ತುಂಬಾ ಜಾಣರು, ವೆರಿ ಪ್ರಾಕ್ಟಿಕಲ್.
ಅವರ ದೃಷ್ಟಿನಲ್ಲಿ ಒಂದೊಂದು ಸಂಬಂಧನೂ ಒಂದು ಏಣಿ ಇದ್ದಾಗೆ. ಅದನ್ನ ಹತ್ಕೊಂಡು ಮೇಲಕ್ಕೆ ಹೋಗ್ತಾರೆ. ಆಮೇಲೆ ಆ ಏಣಿ ಯಾವ ಉಪಯೋಗಕ್ಕೂ ಬರಲ್ಲ ಅಂತ ಗೊತ್ತಾದ್ಮೇಲೆ ಅದನ್ನ ಅವ್ರ ಮನೆ ಮುರುಕಲ್ ಮೇಜು, ಬೆಂಚು, ಒಡಕಲ್ ಪಾತ್ರೆ, ಹರಿದಿರೋ ಬಟ್ಟೆ, ಹಳೆ ಪೇಪರ್ ತರ ವೇಸ್ಟ್ ಅಂತ ಅಟ್ಟದ ಮೇಲೆ ಬಿಸಾಕ್ತಾರೆ.
ನಾ ಹೇಳಿದೆ, ಕಾವಿ ಹಾಕಿದವರೆಲ್ಲರೂ ಸ್ವಾಮಿಗಳಲ್ಲ ಅಂತ ಹೇಳಿದ್ದೆ ನಾನು. ಕಾವಿಯೇನು ಈ ಧರ್ಮದ ಸಂಕೇತ ಏನಲ್ಲ ಈ ಜಗತ್ತಿನಲ್ಲಿ, ಅಥವಾ ಕಾವಿ ಹಾಕಿದವರಿಂದನೇ ಈ ದೇಶ ಧರ್ಮ ಉಳಿತದೆ ಅನ್ನತಕ್ಕಂಥ ನಂಬಿಕೆಯೂ ಬೇಡ.
ಮಾನವರಾದ ನಮ್ಮೆಲ್ಲರ ಜೀವನವೆನ್ನುವುದು ನಗುವಿನಿಂದ ಕೂಡಿರಬೇಕು ಅಂತಾದ್ರೆ ಮೊದಲು ನಮಗೆ ಹಿಡಿದ ರೋಗದಿಂದ ನಾವು ದೂರಾಗಬೇಕು. ಆ ಮಾರಕವಾದ ರೋಗ ಯಾವುದು ಕೇಳಿದ್ರೆ ಒಂದು ಜಾತಿ, ಒಂದು ಧರ್ಮ. ಅಡ್ಡನಾಮಕ್ಕೊಂದು ಜಾತಿ, ಉದ್ದನಾಮಕ್ಕೊಂದು ಜಾತಿ, ಕುಂಕುಮಕ್ಕೊಂದು ಜಾತಿ, ವಿಭೂತಿಗೊಂದು ಜಾತಿ, ಕತ್ತಿನ ಸರಕ್ಕೊಂದು ಜಾತಿ, ಸೊಂಟದ ಸರಕ್ಕೊಂದು ಜಾತಿ, ತುಪ್ಪ ತಿಂದರೆ ಒಂದು ಜಾತಿ, ಮಾಂಸ ತಿಂದರೆ ಒಂದು ಜಾತಿ, ಬೆಂಕಿಯಲ್ಲಿ ಸುಟ್ಟರೆ ಒಂದು ಜಾತಿ, ಮಣ್ಣಿನಲ್ಲಿ ಹುಗಿದರೆ ಒಂದು ಜಾತಿ, ಎರಡು ಕೈ ಜೋಡಿಸಿ ಮುಗಿದರೆ ಒಂದು ಧರ್ಮ, ಎದೆಯ ಮೇಲೆ ಕೈರಿಸಿದರೆ ಇನ್ನೊಂದು ಧರ್ಮ, ಬಗ್ಗಿದರೆ ಒಂದು ಧರ್ಮ, ಮಲಗಿದರೆ ಒಂದು ಧರ್ಮ, ಹಸು ತಿಂದರೆ ಒಂದು ಧರ್ಮ, ಹಂದಿ ತಿಂದರೆ ಒಂದು ಧರ್ಮ, ಮುಖ ಮುಚ್ಚಿಕೊಂಡ್ರೆ ಒಂದು ಧರ್ಮ, ಸೆರಗು ಮುಚ್ಚಿಕೊಂಡ್ರೆ ಇನ್ನೊಂದು ಧರ್ಮ. ಜಾತಿ, ಕರ್ಮ, ಧರ್ಮ ಎನ್ನುವಂತಹ ಮಾರಕ ರೋಗದಿಂದ ಮೇಲೆದ್ದು ಮಾನವರಾದ ನಮ್ಮೆಲ್ಲರ ದೇಹಕ್ಕೂ ರಕ್ತ, ಮಾಂಸ, ಮೂಳೆಗೆ ಚರ್ಮದ ಹೊದಿಕೆ ಎನ್ನುವಂಥ ಸತ್ಯವನ್ನು ತಿಳಿದು ನಾವೆಲ್ಲರೂ ನಿಂತ ನೆಲವೊಂದೇ, ಕುಡಿಯುವ ಜಲವೊಂದೇ, ಉಸಿರಾಡುವ ಗಾಳಿ ಒಂದೇ, ನಮ್ಮೆಲ್ಲರ ಕುಲವು ಒಂದೇ, ನಾವೆಲ್ಲರೂ ಒಂದೇ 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 ಎಂಬ ಭಾವವನ್ನ ಹೊಂದಿ ಬದುಕಿದಾಗ ಮಾತ್ರ ನಮ್ಮ ಬದುಕು ನಗುವಿನಿಂದ ಕೂಡಿರುವುದಕ್ಕೆ ಸಾಧ್ಯ ಉಂಟಂತೆ ಸ್ವಾಮಿ. ನಿಂತ ಪ್ರದೇಶ ರುದ್ರದೇವನ ನರ್ತನ ತಾಣವಾದಂತಹ ರುದ್ರಭೂಮಿ. ಹೆಣ ಸುಡುವ ಕಾಯಕ ನನ್ನದ್ದು, ಅಮರಬಾಹು ಎನ್ನುವುದಾಗಿ ನನ್ನ ಹೆಸರು. ವ್ಯಕ್ತಿಯೊಬ್ಬ ಜೀವನದಲ್ಲಿ ಎಷ್ಟೇ ಜನರನ್ನ ಸೇರಿಸಿ ಸಂತೋಷದಿಂದ ಜೀವನವನ್ನ ಕಳೆದಿರಬಹುದು. ವ್ಯಕ್ತಿ ಚಿರನಿದ್ರೆಗೆ ಜಾರುವುದು ಎಲ್ಲಿ ಕೇಳಿದ್ರೆ ಅದು ಈ ಮಸಣದಲ್ಲಿ. ತಾನು ಸಂಪಾದಿಸಿದ ಹಣದಲ್ಲಿ ಎಷ್ಟೆಷ್ಟೇ ಕ್ರಯ ಕೊಟ್ಟು ಯಾವ್ಯಾವ ವಾಹನದಲ್ಲಿ ಬೇಕಾದರೂ ಓಡಾಡಲಿ, ಸತ್ತ ಮೇಲೆ ಮಸಣಕ್ಕೆ ಬರುವುದಕ್ಕೆ ಯಾವ ವಾಹನ ಅದನ್ನು ತಿಳಿದುಕೊಳ್ಳಲೇಬೇಕು. ಬ್ರಹ್ಮದೇವನಿಗೆ ಹಂಸವೇ ವಾಹನ, ವಿಷ್ಣುವಿಗೆ ಗರುಡನ ವಾಹನ, ಈಶನಿಗೆ ನಂದಿ ವಾಹನ, ಲಕ್ಷ್ಮಿಗೆ ಗೂಬೆಯ ವಾಹನ, ಪಾರ್ವತಿಗೆ ಸಿಂಹ ವಾಹನ, ವಿನಾಯಕನಿಗೆ ಮೂಷಿಕ ವಾಹನ, ಸುಬ್ರಹ್ಮಣ್ಯನಿಗೆ ನವಿಲೆ ವಾಹನ, ಯಮನಿಗೆ ಕೋಣನೆ ವಾಹನ, ದೇವೇಂದ್ರನಿಗೆ ಐರಾವತವೇ ವಾಹನ. ಲೋಕದಲ್ಲಿ ಕೋಟ್ಯಾಧಿಪತಿಯಾಗಲಿ, ಲಕ್ಷಾಧಿಪತಿಯಾಗಲಿ, ಭಿಕ್ಷಾಧಿಪತಿಯಾಗಲಿ ಸತ್ತ ಮೇಲೆ ಮಸಣಕ್ಕೆ ಬರುವುದಕ್ಕೆ ಚಕ್ರವೇ ಇಲ್ಲದ ಬಿದಿರಿನ ರಥದಲ್ಲೇ ಬರಬೇಕು. ಇದು ದೈವ ಸಂಕಲ್ಪ ಸ್ವಾಮಿ. ಇನ್ನೊಂದು ಸಂದರ್ಭ, ನೃಪ ಹರಿಶ್ಚಂದ್ರ ಸತ್ಯಕ್ಕಾಗಿ ಹೆಂಡತಿ ಮಗನನ್ನ ಮಾರಾಟ ಮಾಡಿದ ಮೇಲೆ ಸ್ಮಶಾನದಲ್ಲಿ ಹೆಣ ಸುಡುವ ಕಾಯಕವನ್ನೇ ಮಾಡಿದ್ದಲ್ವೇ. ಹಾಗಾಗಿ ನನಗೆ ನಾನು ಮಾಡುವಂತ ಈ ಉದ್ಯೋಗದ ಮೇಲೆ ಬೇಸರ ಇಲ್ಲ. ನನಗೂ ಮುಂದೊಂದು ದಿನ ಅಂಥದ್ದೇ ಒಂದು ಸ್ಥಾನ ಸಿಗಬಹುದು ಎನ್ನುವಂತ ಭರವಸೆಯಲ್ಲಿ ನಾನಿದ್ದೇನೆ. ಯಾಕೆ ನಾನು ಮಾಡುವ ಈ ಉದ್ಯೋಗದ ಮೇಲೆ ಶ್ರದ್ಧೆ ಭಕ್ತಿ ನನಗುಂಟು ಸ್ವಾಮಿ. ಯಾವ ವ್ಯಕ್ತಿ ಮಾಡುವ ಉದ್ಯೋಗದಲ್ಲಿ ಶ್ರದ್ಧೆ ಭಕ್ತಿಯನ್ನು ಇರಿಸ್ತಾನೋ ದೇವರನ್ನ ಕಾಣುವುದಕ್ಕೆ ಸಾಧ್ಯ ಉಂಟಂತೆ. ಆಹಾರಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ನೈವೇದ್ಯವಾಗ್ತದೆ, ನಿರಾಹಾರಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಉಪವಾಸವಾಗ್ತದೆ, ನೀರಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಅಭಿಷೇಕವಾಗ್ತದೆ, ಮಾತಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಮಂತ್ರವಾಗ್ತದೆ, ಕೇಳುವುದಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಕೀರ್ತನೆಯಾಗ್ತದೆ, ಪ್ರೀತಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಆರಾಧನೆಯಾಗ್ತದೆ, ಏಕಾಂತಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಧ್ಯಾನವಾಗ್ತದೆ. ನಾವು ಮಾಡುವ ನಮ್ಮೆಲ್ಲರ ಉದ್ಯೋಗಕ್ಕೂ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಸಕಲ ದೇವರಿಗೂ ಪೂಜೆ ಸಲ್ತದೆ, ಮಹಾಯಜ್ಞವೆನಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು.
ದೂರ ಹೋಗಿ, ಸ್ವಲ್ಪ ದೂರ ಇರಿ. ಆ ಕಡೆಯಿಂದ ಕೇಳ್ಬೇಕು ನೀರೆಲ್ಲ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಈ ರೀತಿ ಜನಪ್ರಿಯತೆ ಗಳಿಸಿ ರಾಜಕೀಯ ಇಳಿಬೇಕು ಅಂತಾನ?
<laughs> ರಾಜಕೀಯ ಕಿಳಿಯಕ್ಕೆ ಜನಪ್ರಿಯತೆ ಆಗ್ಬೇಕು, ಚಮಚಾಗಿರಿ ಮಾಡಿದ್ರೆ ಸಾಕು.